Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 80, yes, 90 days ಚಾಲೆಂಜಲ್ಲಿ ಇವತ್ತು 80 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು chest and triceps ನೋಡಿ. ಇವತ್ತು ಚೆಸ್ಟ್ ಮತ್ತು ಟ್ರೈಸಿಪ್ಸ್ exercise ಮಾಡ್ತಾಯಿದ್ದೀನಿ ಇವತ್ತು. ಪುಷ್ ಅಂದರೆ ಜಸ್ಟ್ ಎರಡೇ ಮಾಡ್ತೀನಿ, ಚೆಸ್ಟು ಟ್ರೈಸಿಪ್ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಡೇಸ್ ಬರ್ತಾಯಿದೆ, ಇನ್ನು 10 ಡೇಸಲ್ಲಿ ಫುಲ್ಲು ಸ್ವಲ್ಪ ಆಗಿದೆ, ಹ್ಯಾಪಿ ಇದ್ದೀನಿ, ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿಯಾಗಿದ್ದೀನಿ, ಚೇಂಜಸ್ ಇದೆ. ನಾರ್ಮಲ್ ಫುಡ್ ತಿನ್ಕೊಂಡು ಅದ್ರ ಬೆಟರ್ ಅಲ್ವಾ, 4 to 5 kg ಕಮ್ಮಿ ಆಗಿದ್ದೀನಿ, is good actually. ಸ್ವಲ್ಪ ಪ್ರೌಡು ಇದೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಲವ್ your self ಅಂದರೆ ರೆಸ್ಪೆಕ್ಟ್ ನಿಮ್ಗೆ ನೀವೇ ಇರಬೇಕು, ನಿಮಗೆ ನೀವು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಯಾವುದೇ ಆಗಲಿ ಅಲ್ವಾ. ನಾನು ಆರೋಗ್ಯ ಅಂದರೆ ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ಆಗ್ತಾ ಇರಲಿಲ್ಲ. ಬಟ್ ಕರೆಕ್ಟಾಗಿ 90 ಡೇಸ್ ತೊಗೊಂಡಿದ್ದೆ ಚಾಲೆಂಜು. ಆಲ್ಮೋಸ್ಟ್ 80 ಡೇಸ್ ಆಗಿದೆ. ಅಲ್ಲಿ ಆಲ್ಮೋಸ್ಟ್ ತುಂಬ ದಿನಗಳಾಯಿತು, ಅದು ಇದು ಕಾರಣಾಂತರದಿಂದ. ಇವಾಗ ನೋಡಿ ಹಳೆಯ ಆ್ಯಕ್ಚುಲಿ 3-4 ಡೇಸಿಂದ ಮಾಡೋಕ್ಕಾಗೋದು ಇದು ಹಂಗೆ ಡಿಸ್ಟರ್ಬೆನ್ಸ್, ಆದರೂ ಪಾಸಿಟಿವ್ ಆಗಿರ್ಬೇಕಂತ ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಫಿಸಿಕಲಿ ಮೆಂಟಲಿ ತುಂಬ ನೋಡಿ, ಫಿಸಿಕಲಿ ಫಿಟ್ ಆಗಿದ್ರು ಮೆಂಟಲಿ ಹಾಗೆ ಫಿಟ್ ಆಗಿರಬೇಕು. ಏನೇ ಬಂದರೂ ಅಡೆತಡೆಗಳು ಮನುಷ್ಯನಿಗೆ ಹಂಗೆ ಏನಾದರೂ ಒಂದು ಡೈವರ್ಟ್ ಮಾಡ್ತಿರ್ತಾರೆ ನೋಡಿ, ಬಿ ಪಾಸಿಟಿವ್ ಆಗಿರಬೇಕು. ಎಸ್, ದಯವಿಟ್ಟು ತುಂಬ ಜನ ವಾರ್ಮಪ್ exercise ಮಾಡಲ್ಲ, ದಯವಿಟ್ಟು ವಾರ್ಮಪ್ ಮಾಡ್ಕೊಳ್ಳಿ. ಎಸ್, ಇವತ್ತು chest and triceps first exercise ಬಂದುಬಿಟ್ಟು ನೋಡಿ, ಬೆಂಚಲ್ಲಿ ಸ್ಮಿತ್ ಮಷೀನಲ್ಲಿ ಚೆಸ್ಟ್ ಪ್ರೆಸ್ ನೋಡಿ. ಕಂಫರ್ಟಬಲ್ ಹೈಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ ನಂತರ ಸ್ಟಾರ್ಟ್ ಮಾಡಿ. ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಇದು ಕರೆಕ್ಟಾಗಿ ಚೆಸ್ಟ್ ಪ್ರೆಸ್ ಮಾಡ್ಬೇಕಂದ್ರೆ ನಿಪ್ಪಲ್ ಲೆವೆಲ್ ಇರಬೇಕು ನೋಡಿ. ಇದರಲ್ಲಿ ಏನಂದ್ರೆ ರಿಸ್ಟು ಕರೆಕ್ಟಾಗಿ ಇಟ್ಕೋಬೇಕು. ರಿಸ್ಟು ಎಲ್ಬೋ ತುಂಬ ಹಿಂದೆ ಹೋಗ್ಬಾರ್ದು ನೋಡಿ. Yes, breathe in down, breathe out up, breathe in down, breathe out up, push, breathe out, slow breathing. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ, ನಿಧಾನ. Push, breathe out, slow breathing. ಅದ್ರ ಜೊತೆ ಒಳ್ಳೆ ಡಯಟು ನೋಡಿ, ಅದೇ ಹೇಳ್ತಾ ಇದ್ದೆ ನಾನು, ನಾರ್ಮಲ್ ಡಯಟ್ ಮಾಡಿಕೊಂಡು ಎಷ್ಟು ಫಿಟ್ ಆಗಿದ್ದೀನಿ ಅನಿಸುತ್ತೆ, ಖುಷಿಯಾಗಿದೆ. ತುಂಬ ಬೇರೆ ಬೇರೆ ಏನು ಸಪ್ಲಿಮೆಂಟ್ಸ್ ಇಲ್ಲ, ಫುಡ್ಡಲ್ಲೇ ನೋಡಿ. ಫುಡ್ ಒಂದು ತೊಗೊಳ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕಾರ್ಬ್ಸ್ ತೊಗೊತಾ ಇದ್ದೀನಿ, ಸ್ವಲ್ಪ ಪ್ರೋಟೀನ್ ಫೈಬರು ಒಂಚೂರು ಚೂರು ಬ್ಯಾಲೆನ್ಸ್ ಮಾಡಿಕೊಂಡು ಏನೇನಾಗುತ್ತೋ ಎಷ್ಟೆಷ್ಟು ಆಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಡಯಟ್ ಅಂದರೆ ಸ್ಟ್ರಿಕ್ಟಾಗಿ ಇದ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪ್ರೋಟೀನ್ ಹಾಕ್ಬಿಟ್ರೆ ನಿಮಗೆ ಪರ್ ಕಿಲೋಗ್ರಾಮ್ 1.5-2 ಗ್ರಾಮೆಲ್ಲ ಹಾಕ್ಬಿಟ್ರೆ ನಿಮಗೆ ಸೂಪರ್ ನೋಡಿ, ಒಳ್ಳೆ ಮಸಲ್ ಟೇರ್ ಮಾಡ್ಬೋದು. ಒಳ್ಳೆ ಪ್ರೋಟೀನ್ ಹಾಕ್ಬಿಟ್ರೆ ಒಳ್ಳೆ ನೋಡಿ, ನ್ಯೂಟ್ರಿಷನ್ ಕರೆಕ್ಟಾಗಿರ್ಬೇಕೆಲ್ಲ, ವಿಟಮಿನ್ಸ್ ಎಲ್ಲ ಖುಷಿಯಾಗುತ್ತೆ ನೋಡಿ. ಫಸ್ಟ್ ಎಕ್ಸಸೈಸ್ ಈ ಥರ ಎಲ್ಲ ಪಂಪ್ ಫೀಲ್ ನೋಡಿ. ಎಸ್, ಯಾವಾಗಲೂ ಅಷ್ಟೇ ನೋಡಿ, ಅದೇ ಹೇಳ್ತಾ ಇರ್ತೀನಿ ನಾವು. ಟೀ ಶರ್ಟ್ ನೀವು 100 ರುಪೀಸ್ ಹಾಕೊಂಡ್ರೂ ಫಿಟ್ಟಾಗಿ ಇದ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಫಿಟ್ಟಾಗಿರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ನೋಡಿ. ಆರೋಗ್ಯಕರ ಆಹಾರ ತಿನ್ನಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೋಬೇಕು ನೋಡಿ. ಹಳೆ ವಿಡಿಯೋದೆಲ್ಲ ಹೇಳ್ತಾ ಇದ್ದೆ ನೋಡಿ. ಕುಟುಂಬದಲ್ಲಿ ಯಾವಾಗಲೂ ನೋಡಿ ಪ್ರತಿಯೊಬ್ಬರು ಅವರು ಕುಟುಂಬ ನಡೆಸೋರು ಚೆನ್ನಾಗಿದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ಯಾಮ್ಲಿ. ಎಲ್ಲರೂ ಆರೋಗ್ಯ ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಅದು ಸ್ಪೆಷಲಿ ಮನೆ ನಡೆಸೋರು ಮಾತ್ರ ಆರೋಗ್ಯ ನೋಡ್ಕೊಳ್ಳೇಬೇಕು. ಮನೇಲಿ ಕಿಚನ್ ಡಿಪಾರ್ಟ್ಮೆಂಟ್ ಅವ್ರು ಅಮ್ಮಂದಿರಾಗಿರ್ಬೋದು, ಫ್ಯಾಮಿಲಿ ವೈಫ್ ಯಾರೇ ಆಗಲಿ ಅಕ್ಕತೆ ಅವರು ಚೆನ್ನಾಗಿ ನೋಡ್ಕೋಬೇಕು ನೋಡಿ. ಆಯಿಲ್ ಹಾಕ್ಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕಿ, ಕಮ್ಮಿ ಪರ್ಸೆಂಟೇಜಲ್ಲಿ ತಿನ್ನಿ. ಉಪ್ಪು ಖಾರ ಎಲ್ಲ ನಾಲಿಗೆ ರುಚಿ ತಕ್ಕಿದ್ರೆ ಸಾಕು. ತುಂಬಾ ಇರಬಾರ್ದು, ತುಂಬ ಕಮ್ಮಿನೂ ಇರಬಾರ್ದು ನೋಡಿ. ಎಲ್ಲ ಅತಿ ಮಿತಿಲಿದ್ದರೆ ಎಲ್ಲ ಒಳ್ಳೆಯದು. ಎಸ್, ಫಸ್ಟ್ exercise ಬಂದು ಚೆಸ್ಟ್ ಪ್ರೆಸ್ ಆಯಿತು ಸ್ಮಿತ್ ಮಷೀನಲ್ಲಿ. ಇವಾಗ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ, triceps overhead extension. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಇದು ಟ್ರೈಸಿಪ್ಸಲ್ಲಿ 3 ಮಸಲ್ಸ್ ಇರುತ್ತೆ, lateral head, middle head, long head. ಇದು ನೋಡಿ ಮಿಡಲ್ ಜಾಸ್ತಿ ವರ್ಕ್ ಆಗುತ್ತೆ. Push, breathe out, slow breathe in ನೋಡಿ. ಎಸ್, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಅದು ಫೇಲ್ಯೂರ್ ಆಗಿಬಿಟ್ಟಿದೆ, ಹೋಗ್ತಾಯಿಲ್ಲ. ಬಟ್ ನಂಗೆ ಆಲ್ರೆಡಿ ಸ್ವಲ್ಪ ಶೋಲ್ಡ್ರ್ ಕೂಡ ಪೇನ್ ಇದೆ, ಹಾಗಾಗಿ ಅದೊಂಚೂರು ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಎಸ್, ನೆಕ್ಸ್ಟ್ exercise ನೋಡಿ, ಚೆಸ್ಟ್ ಪ್ರೆಸ್ ಇಂಕ್ಲೈನ್ ಸ್ಮಿತ್ ಮಷೀನಲ್ಲಿ ನೋಡಿ. ಸ್ಮಿತ್ ಮಷೀನಲ್ಲಿ ಚೆಸ್ಟ್ ಪ್ರೆಸ್ ಇಂಕ್ಲೈನ್ ನೋಡಿ. ಅದು 45 ಡಿಗ್ರಿ ಹಾಕೊಳ್ಳಿ, ಇದು ಒಂದು ಸ್ಟೆಪ್ ಮೇಲೆ ಇಟ್ಕೊಳ್ಳಿ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಪುಷಿಂಗಲ್ಲಿ ನೋಡಿ ಚೆಸ್ಟು, ಟ್ರೈಸಿಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ. ಬಟ್ ನೀವು ಚೆಸ್ಟ್ ಮಸಲ್ ಮೇಲೆ ಮೇಜರ್ ಏನಂದರೆ ಯಾವ ಮಸಲ್ ಮೇಲೆ ಮಾಡ್ತಾ ಇರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಲ್ಬೋ ಹೀಗೆ ಇರಬೇಕು ನೋಡಿ, ಎಲ್ಬೋ ರೆಸ್ಟ್ ಹೀಗೆ ಇರಬೇಕು. ನಿಧಾನ push, breathe out, slow breathing. Elbow ಜಾಸ್ತಿ ಪ್ರೆಷರ್ ಕೊಡೋಕೆ ಹೋಗ್ಬಿಡಿ, ಎಲ್ಬೋ ನೋವು ಬಂದ್ಬಿಡುತ್ತೆ ನೋಡಿ. ಕಮ್ಮಿ ಪರ್ಸೆಂಟೇಜಲ್ಲಿ ಲಾಕ್, ಫುಲ್ ಸ್ಟ್ರೆಚ್ ಮಾಡೋಕೆ ಹೋಗ್ಬಿಡಿ. ಚೆಸ್ಟ್ ಮಸಲ್ ಕಾಂಟ್ರಾಕ್ಟ್ ಆದರೆ ಸಾಕು, ನಿಧಾನ ಒಂದು ಲೆವೆಲ್ವರೆಗೂ ಬಿಟ್ಟರೆ ಸಾಕು. ಓವರ್ ಸ್ಟ್ರೆಚ್ ಆಗಬಾರ್ದು ಅಂತ ಬಿಟ್ವೀನ್ ಎಲ್ಲ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಮೇನ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟೇ ಮಾಡಲ್ಲ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮ್ಯೂಸಿಕ್ ಹಾಕ್ಕೊಂಡು ಬಿಡ್ತೀರಾ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಮ್ಯೂಸಿಕ್ ಬ್ಯಾಕ್ಗ್ರೌಂಡಲ್ಲಿ ಬರಬೇಕು, ಎಂಜಾಯ್ ಮಾಡಬೇಕು, ಬಟ್ ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಬ್ರೀದ್ ಮಾಡಲ್ಲ ಕರೆಕ್ಟಾಗಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ ಅಲ್ವಾ. ದಯವಿಟ್ಟು ಎಲ್ಲ ಕಡೆಯಿಂದ ನೋಡಿ ಇರಬೇಕು, ಅಂದರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Yes, push, breathe out, slow breathe in ನೋಡಿ. ಇದು ಈ ಸ್ಕಲ್ ಕ್ರಶ್ ಎಲ್ಲ ಮಾಡ್ತೀವಿ ನೋಡಿ, ಓವರ್ ಇದು ಫೋರ್ ಹೆಡ್ಗೆ ಓವರ್ ಹೆಡ್ ಎಕ್ಸ್ಟೆನ್ಸ್ ಈ ಥರನೇ ನೀವು ಡಂಬಲಲ್ಲಿ ನೋಡಿದ್ದು push, breathe out, slow breathe in ನೋಡಿ. ಕಂಟ್ರೋಲ್ ಮಾಡಬೇಕು, ನಿಧಾನವಾಗಿ ಬಿಡಬೇಕು. ಆ ಗ್ರಾವಿಟಿ ಕಂಟ್ರೋಲ್ ಮಾಡೋದೇ ಕಷ್ಟ ನೋಡಿ, ಅದು ಕಂಟ್ರೋಲ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ. ಹುಷಾರಾಗಿ ತಲೆಗೆಲ್ಲ ಹೊಡ್ಕೊಂಬಿಟ್ರಿ ಮತ್ತೆ ಬಿಟ್ಟು ಮಾಡೋರಿದ್ರೆ ಮತ್ತು ಕೇರ್ಫುಲ್ಲಾಗಿ ಮಾಡಿ. ಆಮೇಲೆ ತುಂಬ ಜನ ಏನು ಮಾಡಿಬಿಡ್ತಾರೆ, ಎಲ್ಬೋ ಹಿಂದೆ ತೊಗೊಂಡ್ಬಿಡ್ತಾರೆ, ಅದು ತುಂಬ ಕರೆಕ್ಟಾಗಿಲ್ಲ ನೋಡಿ. ಶೋಲ್ಡರು ಎಲ್ಬೋ ಒಂದು ಲೆವೆಲ್ಗೆ ಇರಬೇಕು, ಆಮೇಲೆ ಅಷ್ಟೇ ಮೂಮೆಂಟ್ ಮಾಡು, ಅದು ಎಫೆಕ್ಟಿವ್. ತುಂಬ ಜನಕ್ಕೆ, ಎಷ್ಟು ಜನಕ್ಕೆ ನಾನು ಹೇಳ್ತಾ ಇರ್ತೀನಿ, ಹೆವಿ ಹಿಂದೆ ಹೊಡೆದ್ಬಿಡ್ತಾರೆ, ತುಂಬ ವೈಡ್ ಇಟ್ಕೊಂಡ್ಬಿಡ್ತಾರೆ, ಸುಮ್ಮನೆ ವೆಯ್ಟ್ಸ್ ಎತ್ತುತ್ತಾರೆ. ಕರೆಕ್ಟಾಗಿ ಫಾರ್ಮ್ ಮಾಡಬೇಕು ನೋಡಿ. ನಿಮ್ಗೆ ವೆಯ್ಟ್ಸ್ ನಿಮ್ಗೆ ಎಷ್ಟಿದೆ ದಮ್ ಅಷ್ಟು ಮಾಡಿ, ಬಟ್ ಕರೆಕ್ಟಾಗಿ ಮಾಡಿ.
ಸ್ವಲ್ಪ ಲಿಟಲ್ ಬಿಟ್ ಚೀಟ್ ಗೊತ್ತಾಗುತ್ತೆ. ಈ ಥರ ಎಲ್ಲ ಕೆಲವೊಂದೆಲ್ಲ ಸ್ಟಾರ್ಟಿಂಗೇ ನೀವು ಅದು ಫಾರ್ಮೇ ರಾಂಗ್ ಇದ್ದರೆ ರಾಂಗ್ ನೋಡಿ ಅಲ್ವಾ? ಎಷ್ಟಾಗುತ್ತೆ ಅಷ್ಟು ಕರೆಕ್ಟಾಗಿ ಮಾಡಬೇಕು ನೋಡಿ. ಎಸ್, ಇವಾಗ ಚೆಸ್ಟ್ ಫ್ಲೈಸ್ ನೋಡಿ ಇಲ್ಲೇ ಮಷೀನಲ್ಲೇ. ಎಸ್, ಅದೇ ನೋಡಿ ಕರೆಕ್ಟಾಗಿ ಮಾಡಬೇಕು ಏನೇ ಮಾಡಿದ್ರು ಅಲ್ವಾ? ರಾಂಗ್ ಫಾರ್ಮಲ್ಲಿ ಮಾಡೋಕ್ಕೆ ಹೋಗ್ಬಿಡಿ. ಕೆಲವರು ತುಂಬ ಜನ ವೆಯ್ಟ್ ಟ್ರೈನಿಂಗೇ ಮಾಡಲ್ಲ, ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ದಯವಿಟ್ಟು. Breathe out, slow breathe in ನೋಡಿ, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇಟ್ಕೊಳ್ಳಿ, ನಿಧಾನ ಬಿಡಬೇಕು ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಿಧಾನ. ಎಸ್, ತುಂಬ ಜನ ನೋಡಿ ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೋಡಿ. ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡಿ, ಕಮ್ಮಿ ವೆಯ್ಟಲ್ಲೇ ನಿಮ್ಮ ಕಂಫರ್ಟಬಲ್ ಆಗಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. 2.5 3 kg ಎಷ್ಟಾಗುತ್ತಷ್ಟು ಮಾಡಿ ದಯವಿಟ್ಟು. ಸ್ವಲ್ಪ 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 start with light light weight training start ಮಾಡಿ. Start with light light weight ಟ್ರೈನಿಂಗೇ ಮಾಡಿ, ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗಿ. ನಿಮಗೆ ಗ್ರ್ಯಾಜುವಲಾಗಿ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತು, ಮಸಲ್ ಮಾಸ್ ಎಲ್ಲ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ನೋಡಿ. ನೀವು ಡೇ ಒನ್ನಲ್ಲಿ ಯಾವ ಥರ ಇರುತ್ತೆ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್ ಆಗಿರ್ಬೋದು, ಆಫ್ಟರ್ ಒಂದು 30 ಡೇಸ್ ಆದಮೇಲೆ ನಿಮ್ಗೆ ಬೇರೆ ಥರ ನೋಡಿ ಚೇಂಜಸ್ ಎಲ್ಲ ಗೊತ್ತಾಗುತ್ತೆ. ದಯವಿಟ್ಟು weight training ಮಾಡಿ. ತುಂಬ ಜನ weight training ಮಾಡಲ್ಲ, ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ. ದಯವಿಟ್ಟು weight training ಮಾಡಬೇಕು ನೋಡಿ, ಸ್ವಲ್ಪ ಸ್ವಲ್ಪನೇ ಮಾಡಿ. ಓವರಾಲ್ ಫಿಟ್ ಆಗಿರಬೇಕು. ಇವಾಗ ಆಲ್ಮೋಸ್ಟ್ 30 ಕ್ರಾಸ್ ಆಗಿರೋರು, 35 ಕ್ರಾಸ್ ಆಗಿರೋರು, 40 ಆಗಿರೋರೆಲ್ಲ, 40+ ಆಗಿರೋ ಆಲ್ಮೋಸ್ಟ್ ನೋಡಿ ಫಿಟ್ನೆಸ್ ಆಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅನ್ನೋದಿರುತ್ತೆ. ಆ ಥರ ಬಿಲ್ಡ್ ಮಾಡಬೇಕು, ಆ ಥರ ಎಲ್ಲ ತುಂಬ ಯಾರೂ ಅಂದ್ಕೊಳ್ಳಲ್ಲ. ಆರೋಗ್ಯ ಕರೆಕ್ಟಾಗಿ ಆರೋಗ್ಯ ನೋಡ್ಕೋಬೇಕು, ಫಿಟ್ ಆಗಿರಬೇಕು ಅನ್ನೋದಿರುತ್ತೆ. ನಿಧಾನವಾಗಿ ಗ್ರ್ಯಾಜುವಲಾಗಿ start with light weight training start ಮಾಡಿ. ಟ್ರೈನ್ ಅನ್ನೋದು ಕೇಳಿ ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಎಸ್, ಇಲ್ಲೇ ನೋಡಿ ಟ್ರೈಸೆಪ್ ಕಿಕ್ ಬ್ಯಾಕ್ ನೋಡಿ, ಇದು ಪುಷ್ ಮಾಡಬೇಕು, ಹೋಲ್ಡ್ ಮಾಡಬೇಕು, ನಿಧಾನ ನೋಡಿ. Push, breathe out, slow breathe in. Muscle ನೋಡಿ ಶೇಪ್ ಚೆನ್ನಾಗಿದೆ ನೋಡಿ. ಹಾಗೆ ನೋಡಿ ಸ್ಮಾಲ್ ಸ್ಮಾಲ್ ಖುಷಿ ಆಗುತ್ತೆ ಅವೆಲ್ಲ ಟ್ರೈಸೆಪ್ಸ್ ಎಲ್ಲ ಟಿ ಶರ್ಟ್ ಎಲ್ಲ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಅದಕ್ಕೆ ಕರೆಕ್ಟಾಗಿ ಇಷ್ಟೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಅದು ಪ್ರೋಟೀನ್ ಅಂದರೆ ನೀವು ಎಲ್ಲರೂ ಅಂದ್ಕೊಂಡ್ಬಿಟ್ಟಿರ್ತೀರ ಸಪ್ಲಿಮೆಂಟ್ಸ್ ವೇ ಪ್ರೋಟೀನ್ ಅಲ್ಲ. ಪ್ರೋಟೀನ್ ಇರೋಂಥ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರಬೇಕು. ಮಸಲ್ ಮಾಸ್ ಇನ್ಕ್ರೀಸ್ ಮಾಡೋಕ್ಕೆ ಸ್ವಲ್ಪ ಕಂಟೆಂಟ್ ಸ್ವಲ್ಪ ಜಾಸ್ತಿ ತೊಗೋಬೇಕು ನೋಡಿ. ವೇ ಪ್ರೋಟೀನ್ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ ನಿಮಗೆ. ಮಿಲ್ಕಲ್ಲಿ ಮಾಡೋಂಥ ಪ್ರಾಡಕ್ಟ್ ಕೆಲವೊಂದು ಇರ್ತವೆ, ಕೆಲವೊಂದು ನೋಡಿಕೊಂಡು ನೀವು ಆ ಥರ ತೊಗೊಳ್ಳಿ. ಪ್ಲ್ಯಾಂಟಲ್ಲಿ ಪ್ಲ್ಯಾಂಟ್ ಬೇಸ್ ಬೇರೆ ಬೇರೆ ಪ್ಲ್ಯಾಂಟ್ ಇದ್ದಾವೆ. ಇವಾಗ ಸೀಡ್ಸಿಂದ ಬೇರೆ ಬೇರೆ ಮಾಡ್ತಾರೆ, ಡ್ರೈ ಫ್ರೂಟ್ಸಿಂದ ಮಾಡಿಕೊಡ್ತಾರೆ. ರಾ ನಿಮಗೆ ಬೇರೆ ಪ್ರೋಟೀನ್ ಸಿಗ್ತವೆ, ಮಿಲ್ಕ್ದೆ ರಾ ಸಿಗ್ತವೆ, ಆ ಥರ ಎಲ್ಲ ತೊಗೋಬೋದು ನೋಡಿ, ತೊಗೊಳ್ಳಿ. ಅಂದರೆ ನೀವು ಚಿಕನು ಎಗ್ಗು ತಿನ್ನಲಾರ್ದವರು ಅಥವಾ ಕರೆಕ್ಟಾಗಿ ನಾನು ಪ್ರೋಟೀನ್ ತೊಗೊತಾ ಇಲ್ಲ ಅಂದಾಗ ಆ ಥರ ಸಪ್ಲಿಮೆಂಟ್ಸ್ಗೆ ಹೋಗಿ. ನೀವು ತೊಗೊತಾ ಇದ್ದರೆ ಏನು ಬೇಕಾಗಲ್ಲ. ಆದ್ರೂ ಸ್ವಲ್ಪ ಒಂದು 20 ಒಂದು ಸ್ವಲ್ಪ ಬೇಕು, ಒಂದು ಕ್ಯಾಸಿನ್ ಈ ಥರ ಮಿಲ್ಕಿಂದ ಮಾಡೋಂಥ ಪ್ರಾಡಕ್ಟ್ಗಳು ಅಂದರೆ ಈ ಥರ ಇರೋವಂಥ ವೇ ಪ್ರೋಟೀನ್ ಸ್ವಲ್ಪ ತೊಗೋಬೇಕು ನೋಡಿ, ಒಳ್ಳೆಯದು. ಇಲ್ಲಾಂದರೆ ನೀವು ನಾರ್ಮಲ್ ಎಗ್ಗು, ಚಿಕನ್, ಪನ್ನೀರ್ ಈ ಥರನೇ ಬ್ರೋಕೊಲಿ, ಸ್ಪ್ರೌಟ್ಸು, ಸ್ವಲ್ಪ ಪ್ರೋಟೀನ್ ಕಂಟೆಂಟ್ ಇರೋಂಥ ಸ್ವಲ್ಪ ಜಾಸ್ತಿ ಇರೋಂಥ ತೊಗೊಳ್ಳಿ. ಅದ್ರ ಜೊತೆಗೆ ಕಾರ್ಬ್ಸ್ ಕಮ್ಮಿ ಮಾಡ್ಕೊಳ್ಳಿ, ಫ್ಯಾಟ್ ಕಮ್ಮಿ ಇರಲಿ, ಜಂಕ್ ಫುಡ್, ಆಯಿಲ್ ಫುಡ್ ಕಮ್ಮಿ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ ಅಲ್ವಾ. ಎಲ್ಲ ಕಡೆಯಿಂದ ತಿಂದ್ಬಿಟ್ರೆ ಚೆನ್ನಾಗಿರ್ತೀರ ನೀವು, ಆರೋಗ್ಯ ಎಲ್ಲ ಕಡೆಯಿಂದ. ಎಸ್, ತುಂಬ ಜನ ನೀರು ಕೂಡ ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. 4 to 5 litre water ಕುಡ್ಕೊಳ್ಳಿ. ತುಂಬ ಜನ ಕುಡಿಯೋದಿಲ್ಲ ನೋಡಿ, ನೀರು ಕೂಡ ಕುಡಿಬೇಕು. ತುಂಬ ಜನ, ಎಷ್ಟೊಂದು ಜನ ನೋಡಿ ತುಂಬ ನೀರು ಕುಡಿಬೇಕು ನೋಡಿ. ದಯವಿಟ್ಟು ನೀರು ಕುಡಿಯೋದನ್ನು ಕಲಿಕೊಳ್ಳಿ, ಅಂದರೆ ಅಭ್ಯಾಸ ಮಾಡ್ಕೊಳ್ಳಿ. ಕುಡಿತೀರಾ ಕಮ್ಮಿ ಪರ್ಸೆಂಟೇಜಲ್ಲಿ ಕುಡಿತೀರಾ, ಕಮ್ಮಿ ಪರ್ಸೆಂಟೇಜಲ್ಲಿ ಕುಡಿತೀರಾ, ಕುಡೀರಿ ಇನ್ನು ಅಂತ.
Yes, strength ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಎವ್ರಿ ಡೇ ವರ್ಕೌಟ್ ಆದ ನಂತರ ಒಂದು 10 ಮಿನಿಟ್ಸ್ ಕಾರ್ಡಿಯೋ ಕೂಡ ಮಾಡಬೇಕು. ಅದಾದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು, ಕೂಲ್ ಡೌನ್ ಮಾಡ್ಕೊಂಡು, ಫ್ರೆಶ್ ಅಪ್ ಆಗಿ ನೀವು ಪ್ರೋಟೀನು ಒಳ್ಳೆ ಡಯಟ್ ಮಾಡಿಕೊಂಡು ಮತ್ತು enjoy your entire day. 1 hour ನೀವು ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ನೀವು ಎಂಟೈರ್ ಡೇ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನೀವು ಪ್ರತಿದಿನ ಮಾಡ್ತಾ ಮಾಡ್ತಾ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಹಾಸ್ಪಿಟ್ಲಿಗೆ ಮುಖನ ಆ ಕಡೆ ತಿರುಗಿ ನೋಡಲ್ಲ ನೀವು. ಹಾಗೆ ನೋಡಿ, ಆರೋಗ್ಯ ಚೆನ್ನಾಗಿತ್ತಂದರೆ ಸೂಪರ್. ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯ ಇತ್ತಂದರೆ ಏನು ಬೇಕಾದರೂ ಮಾಡ್ಬೋದು ಮನುಷ್ಯನಿಗೆ ಅಲ್ವಾ? ಪ್ರತಿಯೊಬ್ಬರಿಗೆ ಯಾವ್ಯಾವ ಥರ ಕಮಿಟ್ಮೆಂಟ್ ಇರುತ್ತೆ, ಬೇರೆ ಬೇರೆ ಇರುತ್ತೆ. ಬಟ್ ನೀವು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ನೋಡಿ. ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ತುಂಬ ಜನ ಆರೋಗ್ಯ ನೋಡ್ಕೋಬೇಕು ನೋಡಿ, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಅದೇ ಲೈಫ್. ನೀವು ಆರೋಗ್ಯವಾಗಿದ್ದರೆ ಏನು ಬೇಕಾದ್ರೂ ಮುಂದೆ ಹೋಗುತ್ತೆ, ಎಲ್ಲ ಸರಿ ಮಾಡ್ಕೊಬೋದು ನೀವು. ಆರೋಗ್ಯ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಕರೆಕ್ಟಾಗಿ ಆಹಾರ ತಿನ್ನಿ, ಖುಷಿ ಆಗ್ತಾಯಿದೆ ನೋಡಿ. ನಾನು ಅಂದರೆ ಆ ಕಡೆ ಕಾನ್ಸಂಟ್ರೇಟ್ ಮಾಡಿದೆ ನೋಡಿ. ಮಸಲ್ ತುಂಬ ಅದು ಪಂಪ್ ಫೀಲ್ ಇರುತ್ತೆ ನೋಡಿ, ಫಿಟ್ ಆಗಿಬಿಟ್ಟಿದೆ ಎಲ್ಲ. ಟೀ ಶರ್ಟ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಮಸಲ್ ಮಾಸ್ ಇನ್ಕ್ರೀಸ್ ಆಗಿದೆ. 90 ಡೇಸ್ ಆದಮೇಲೆ ಹಾಗೇನು ಅಲ್ಲಿ ಸ್ಟಾರ್ಟ್ ವಿತ್ ಸ್ವಲ್ಪ ತಿಂತೀನಿ, ಸ್ವಲ್ಪ ಒಂಚೂರು ಪುಷ್ ಮಾಡ್ತೀನಿ ನೋಡಿ. ಮನುಷ್ಯನಿಗೆ ಕಾರ್ಬ್ಸ್ ಕಟ್ ಮಾಡಿಬಿಟ್ರೆ ಎನರ್ಜಿ ಲೆವೆಲ್ ಡ್ರಾಪ್ ಆಗಿಬಿಡುತ್ತೆ ನೋಡಿ. ತುಂಬ ಲೆಗ್ಗೆಲ್ಲ ಸ್ವಲ್ಪ ಹೆವಿ ಹೊಡೆಯೋಕ್ಕೆ ಆಗಲ್ಲ, ತುಂಬ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ನೋಡಿ. ಅಂದರೆ ಬಿಟ್ವೀನ್ ಅಷ್ಟೊಂದೆಲ್ಲ ಸ್ಟ್ರಿಕ್ಟಾಗೇನಿಲ್ಲ ನಾನು, ಸೊ ಕಮ್ಮಿ ಪರ್ಸೆಂಟೇಜಲ್ಲಿ ಇದ್ದೀನಿ. ಬಟ್ ಆದರೂ ನೋಡಿ ಅಷ್ಟು ಡ್ರಾಪ್ ಆದಾಗ ಗೊತ್ತಾಗುತ್ತೆ ಆ ಸ್ಟ್ರೆಂತ್ ನಂಗೆ ಮುಂಚೆ ಇರೋಂಥದ್ದು ಸ್ಟ್ರೆಂತ್ಗೂ. ವೇಟ್ಸ್ ಎಲ್ಲ ಹೆವಿ ಹೊಡಿತಾ ಇದೆ, ಬಟ್ ಆಗ್ತಾಯಿಲ್ಲ ಅದು ಅಂದರೆ ಹಂಗೆ. ಬಟ್ ನೀವು ಒಳ್ಳೆ ಕಾರ್ಬ್ಸ್, ಒಳ್ಳೆ ಪ್ರೋಟೀನ್ ತೊಗೊಂಬಿಟ್ಟು ಬ್ಯಾಕಪ್ ಎನರ್ಜಿ ಇಟ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಹೊಡಿಬೋದು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ. Thank you so much. ಆರೋಗ್ಯ ನೋಡ್ಕೊಳ್ಳಿ, be positive. Thank you.